Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. Hello, actually ವಿಳ್ಯದೆಲೆ ಬಳ್ಳಿ ಸ್ವಲ್ಪ ಟ್ರಿಮ್ ಮಾಡಿದ್ವಿ, ತುಂಬ ದೊಡ್ಡದಾಗಿ ಬಂದ್ಬಿಟ್ಟಿತ್ತು. ಅದಕ್ಕೆ ಇವಾಗೆಲ್ಲ ಎಲೆ ಬಿಡಿಸ್ತಾ ಇದ್ದೀನಿ. ಈಗ ವಾಕಿಂಗ್ ಮಾಡೋಕ್ಕೆ ಬರ್ತಾರೆ ನಮ್ಮ ಏರಿಯಾದವರೆಲ್ಲ, ಅವ್ರಿಗೆ ಕೊಟ್ಟು ಕಳ್ಸೋಣ ಅಂದ್ಕೊಂಡು ಬಿಡಿಸ್ತಾ ಇದ್ದೀನಿ. ಪೂಜೆಗಾದರೂ ಬಳಸ್ತಾರೆ, ಇಲ್ಲ ಅರ್ಶಿನ ಕುಂಕುಮಕ್ಕಾದ್ರೂ ಬರುತ್ತಲ್ವ. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ, ಎಷ್ಟು ಒಂದೇ ಒಂದು ಬಳ್ಳಿಯಲ್ಲಿ ಎಷ್ಟು ಎಲೆ ಬಂದಿದೆ ಅಂತ ನೀವೇ ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಬೇರೆ ಇರೋದನ್ನು ಅವ್ರಿಗೆ ಕೊಟ್ಟರೆ ಹಚ್ಕೋತಾರೆ, ಹಂಗೆ ಅಂದ್ಕೊಂಡು ಈಗ ಬಿಡಿಸ್ತಾ ಇದ್ದೀವಿ. ಇವತ್ತು ಗಾರ್ಡನ್ ಫುಲ್ಲು ಕಳೆ ಅಂದರೆ ಕಳೆ ತೆಗ್ಸಿದ್ದೀವಿ, ಪೂರ್ತಿ ಕರೆದ್ಬಿಟ್ಟು ಕೆಲಸವ್ರನ್ನ ಕರ್ಸಿ ತೆಗ್ಸಿದ್ದೀವಿ. ಚೆನ್ನಾಗಿದೆ.
ನಾಳೆ ಸೋಮವಾರದಿಂದ ಶುರು.
ಇನ್ನು ಮೇಂಟೈನ್ ಮಾಡೋಕೆ ನಾ ಹೇಳ್ದಂಗೆ ನಾವು ಇಲ್ಲಿಗೆ ಬಂದು ಇದ್ದಾಗ ಪ್ರತಿದಿನ ಮಾನಿಟ್ರ್ ಮಾಡ್ಬೋದು. ಇಲ್ಲಿ ಮೊಗ್ಗು ಬಂತು, ಹೂ ಬಂತು, ಈ ಗಿಡ ಯಾಕೋ ಬತ್ತಾ ಇದೆ, ಈ ಥರ ಅನ್ಕೋಬೋದು.
ಅಂದ್ರೆ ಇಲ್ಲೇ ಇದ್ದ ಊರಲ್ಲಿ ಈಗ ಇವತ್ತು ದಾವಣಗೆರೆಗೆ ಹೋದ. ಅವ್ನೇನೋ ಏಪ್ರನ್ ಗೀಪ್ರನ್ ಏನೋ ರೆಡಿ ಮಾಡ್ಕೋಬೇಕು ಅಂತೇಳಿ.
ಆದರೆ ಈಗ ಅಲ್ಲಿಂದ ನಾನಂತೂ ಎಲ್ಲ ವೀಳ್ಯದೆಲೆನ ತಂದು ಒಂದು ದೊಡ್ಡ ಹಾರ ಮಾಡಿ ನಮ್ಮ ಗ್ರಾಮ ದೇವತೆಗೆ ತೊಗೊಂಡು ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಅನಿಸ್ತದೆ. ನಾನು ಮೊದಲನೇ ಬಾರಿಗೆ ವೀಳ್ಯದೆಲೆಯಲ್ಲಿ ಹಾರ ಮಾಡಿದ್ದು. ಇಷ್ಟೊಂದು ವೀಳ್ಯದೆಲೆ ಯಾವಾಗ ಸಿಗಬೇಕಿತ್ತು, ಕೊಂಡ್ಕೊಂಡು ಬರ್ಲಿಕ್ಕೆ ಎಷ್ಟು ಕಾಸ್ಟ್ಲಿ ಅಲ್ವಾ, ನಮ್ಮದೇ ಗಿಡದ ಸಿಕ್ಕಾಗ ಎಷ್ಟು ಖುಷಿ ಆಗುತ್ತೆ. ಸೊ ಇವಾಗ ಮಳೆಗಾಲ ಹೇಗಿದ್ರು ಅಂತೇಳಿ ಟ್ರಿಮ್ ಮಾಡಿದ್ವಿ, ಸಿಕ್ಕಾಪಟ್ಟೆ ಬಿಟ್ಟಿತ್ತು. ಇದೇನೋ ಹಾಕ್ಕೊಳ್ಳಿಕ್ಕೆ ಎಲ್ಲೆಡಕ್ಕೆ ಹಾಕ್ಕೊಳ್ಳಿಕ್ಕೆ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿದ್ರು. ಹಾಗೆ ಅಲ್ಲಿಂದ ಡೈರೆಕ್ಟಾಗಿ ನಿಮಗೆ ಮನೆ ಹತ್ರ ಕರ್ಕೊಂಬಂದಿದ್ದೀನಿ. ಮನೆ ಕೆಲಸ ನಡೀತಾ ಇದೆ ಅಲ್ವಾ, ನಿಮಗೆ ಗೊತ್ತಿರೋ ಹಾಗೆ. ಇವರು ನಮ್ಮ ಆರ್ಕಿಟೆಕ್ಟ್ ಪ್ರಭು ಅಂತ ಹೇಳಿ ದಾವಣಗೆರೆಯವರು. ಸೊ ನಮ್ಮ ಮನೆಯ ಕಂಪ್ಲೀಟ್ ಡಿಸೈನ್ ಅಂದರೆ ಹಾಲಲ್ಲಿ ಯಾವ ರೀತಿ ಫರ್ನಿಚರ್ ಎಲ್ಲಿರಬೇಕು, ಆಮೇಲೆ ಎಲ್ಲಿ TV unit ಬರಬೇಕು, ಕ್ಯಾಬಿನೆಟ್ಸ್ ಎಲ್ಲ ಯಾವ ರೀತಿ ಇರಬೇಕು, ವಾರ್ಡ್ರೋಬ್ಸ್ ಯಾವ ರೀತಿ ಮಾಡಿಸ್ಬೇಕು, ಪ್ರತಿಯೊಂದು ಡಿಸೈನಿಂಗ್ ಇವ್ರು ಮಾಡ್ತಾಯಿದ್ದಾರೆ. ಒಂದು ಮನೆ ಸುಂದರವಾಗಿ ಕಾಣಿಸೋಕ್ಕೆ ಇವರ ಪಾತ್ರ ತುಂಬ ದೊಡ್ಡದು. ಸೊ ಎಲ್ಲರ ಮನೆಗೂ ಒಬ್ಬ ಆರ್ಕಿಟೆಕ್ಟ್ ಬೇಕಾಗತ್ತೆ. ಏನಕ್ಕೆ ಅಂತಂದರೆ ಒಬ್ಬ ಅಂತಂದರೆ ಒಬ್ಬಳು ಯಾರಾದರೂ ಓಕೆ, ಆರ್ಕಿಟೆಕ್ಟ್ನ ಅವಶ್ಯಕತೆ ತುಂಬ ಇದೆ. ನಮ್ಮ ತಲೆಯಲ್ಲಿ ಒಂದು ಐಡಿಯಾ ಇರುತ್ತೆ, ಆದರೆ ಅದನ್ನು ಎಕ್ಸಿಕ್ಯೂಟ್ ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗಲ್ಲ. ಈಗ ವಾರ್ಡ್ರೋಬ್ ಮಾಡುವಾಗ ಇವ್ರು ಕೇಳ್ತಾರೆ, ಮೇಡಮ್ ನಿಮಗೆ ಸೀರೆ ಇಡೋದಕ್ಕೆ ಜಾಸ್ತಿ ಸ್ಪೇಸ್ ಬೇಕಾ, ಶರ್ಟ್ ಪ್ಯಾಂಟ್ಸಿಗೆ ಹ್ಯಾಂಗರ್ಸ್ ಆ ಥರ ಬೇಕಾ, ಯಾವ ರೀತಿ ಅಂತೇಳಿ ಕೇಳಿದಾಗ ನಮ್ಗೆ ಆವಾಗ ಐಡಿಯಾ ಬರುತ್ತೆ. ಓಕೆ, ಇಲ್ಲಿ ಇದು ಬರುತ್ತಾ, ಇದು ಮಾಡಿಸ್ಬೇಕಾ ಅಂತ ನಾವು ತಿಳ್ಕೊಂಡು ನಮ್ಗೆ ತಿಳಿದಿರೋ ಸಜೆಷನ್ಸ್ನ ನಾವು ಕೊಟ್ಟಾಗ ಅವ್ರು ಎಕ್ಸಿಕ್ಯೂಟ್ ಮಾಡೋಕ್ಕೆ ಅವ್ರಿಗೂ ಈಸಿ ಆಗುತ್ತೆ. ಈ ರೀತಿ ವೈಸಾ ವರ್ಸ ನಾವು ಅವ್ರ ಜೊತೆ ಡಿಸ್ಕಸ್ ಮಾಡಿದಾಗ ಹೆಚ್ಚೆಚ್ಚು ನಮಗೆ ನಾಲೆಜ್ ಬರ್ತಾ ಹೋಗುತ್ತೆ. ಹಾಗೆ ನಮಗೆ ಬೇಕು ಬೇಡಗಳನ್ನು ಅರ್ಥ ಮಾಡ್ಕೊಂಡು ಅವ್ರಿಗೂ ಗೊತ್ತಾಗುತ್ತೆ ನಮಗೆ ಯಾವ ರೀತಿ ಮಾಡಿಕೊಡ್ಬೇಕು ಕೆಲಸ ಅಂತ ಹೇಳಿ.
ಅಯ್ಯೋ, ಏನಿದೆ?
ये इधर का आता है ना, इधर पहले हमारा pure पहले ये वाला आता है, बाद में ये 3 इंच नीचे ले लो, ये 3 इंच ले लो, और ये आता है हमारा पूरा 1.5 इंच आता है, ठीक है। ये 3 इंच हो गया, ये 3 इंच हो गया, ये आके इधर हमारा प्रोफाइल लाइट बिठा है, प्रोफाइल लाइट बिठा है, ठीक है। और ये जो आता है ना, ये हमारा 45 डिग्री आता है, ठीक है। और इसके बाद ये पूरा कंटिन्यू करो।
ನಾವು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಪದೇ ಪದೇ ಹೇಳ್ತಾ ಇರೋ ಹಾಗೆ ನಮಗೆ ಸಿಕ್ಕಿರೋ ಎಲ್ಲ ಕೆಲಸದವರು ಅಷ್ಟು ಒಳ್ಳೆಯವ್ರು ಸಿಕ್ಕಿದ್ದಾರೆ, ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಇವರು ಪರಶುರಾಮ್. ನಿಮಗೆ ಇಂಟೀರಿಯರ್ ವರ್ಕ್ ಏನಾದರೂ ಮಾಡಬೇಕು ಅಂದರೆ, ಪ್ಲೈವುಡ್ ವರ್ಕ್ ಮಾಡಬೇಕು ಇಡೀ ಮನೆಗೆ ಅಂತಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಪರಶುರಾಮ್ ತುಂಬ ಒಳ್ಳೆ ಕೆಲಸಗಾರ, ಯಾವಾಗಲೂ ಹಸನ್ಮುಖಿ, ಸ್ಮೈಲ್ ಮಾಡ್ಕೊಂಡೇ ಇರ್ತಾರೆ, ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೊಂಡು ಹೋಗ್ತಾರೆ, ನಮ್ಗೆ ಯಾವುದೇ ಕಿರಿಕಿರಿ ಇರಲ್ಲ, ಅಷ್ಟು ಸಾಫ್ಟ್ ಸ್ಪೋಕನ್ ಪರ್ಸನ್ ಅವರು. ನಾನು ಹೇಳ್ದೆ ಅಂದರೆ ನಮ್ಮ ಟೈಲ್ಸ್ ಹುಡುಗ ಆಗಲಿ ಪರಶುರಾಮ್ ಆಗಲಿ ಒಳ್ಳೆ ಕೆಲಸದವರು, ಅಲ್ಲೇ ಉಳ್ಕೊಂಡು ಮನೆಯಲ್ಲಿ ಇದ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ. ಹಾಗೆ ಪ್ರಭು ಸರ್ ಆ್ಯಕ್ಚುಲಿ ಪರಶುರಾಮ್ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಯಾವ್ಯಾವ ರೀತಿ ಬರಬೇಕು ಡಿಸೈನಿಂಗು. ಮೇಲೆ ಸೀಲಿಂಗಲ್ಲಿ ಏನೋ ಮಾಡಿಸ್ತಾ ಇದ್ದಾರೆ ಸರ್, ಅದು ಏನಂತ ನನಗೂ ಗೊತ್ತಿಲ್ಲ. ಅದಕ್ಕೆ ಸರ್ ಅವರಿಗೆ ವಿತ್ ಮೆಷರ್ಮೆಂಟ್ ಎಕ್ಸ್ಪ್ಲೇಷನ್ ಕೊಡ್ತಾ ಇದ್ದಾರೆ. ಇದೆಲ್ಲ ಅವರಿಗೆ ರೈಟಿಂಗಲ್ಲಿ ಹೇಳಿರ್ತಾರೆ. ಮತ್ತೊಮ್ಮೆ ಸೈಟ್ ವಿಸಿಟಿಗೆ ಬಂದಾಗೆಲ್ಲ ಅವರು ಇವರಿಗೆ ಹೇಳಿ ಹೋಗ್ತಾರೆ. Dedication is very important. ಯಾವುದೇ ಕೆಲಸ ಆಗಲಿ ನಿಷ್ಠೆಯಿಂದ ಮಾಡಬೇಕು. ಬೇಕಾಬಿಟ್ಟಿ ಮಾಡಿದಾಗ ಯಾವ ಕೆಲಸನೂ ಸರಿ ಹೋಗಲ್ಲ. ಕೆಲವರು ರೆಸ್ಪಾನ್ಸ್ ಮಾಡಲ್ಲ ನಮ್ಮ ಕೆಲಸಗಳಿಗೆ, ಫೋನ್ ಮಾಡಿದ್ರೆ ಪಿಕ್ ಮಾಡಲ್ಲ. ಹಾಗೆ ಕೆಲಸಕ್ಕೆ ಸೈಟ್ ಹತ್ರ ಬಂದಾಗ ಒಂದು ಕಾಲು ಹೊರಗೆ ಒಂದು ಕಾಲು ಒಳಗೆ ಅಂತಾರಲ್ಲ, ಆ ರೀತಿ ಬಂದೇ ಹೋದೆ ಅನ್ನೋ ರೀತಿ ಮಾಡೋದು, ಈ ಥರ ತುಂಬ ಜನ ಮಾಡ್ತಾ ಇರ್ತಾರೆ. ಆ ಥರ ಇದ್ದಾಗ ನಮ್ಗೆ ತುಂಬಾ ಬೇಜಾರಾಗುತ್ತೆ. ಎಲ್ಲದೂ ಸುಗಮವಾಗೇ ಇರಲ್ಲ. ಇನಿಷಿಯಲ್ ಡೇಸಲ್ಲಿ ನಾವು ಒಂದೆರಡು ಕಹಿ ಅನುಭವಗಳನ್ನು ಅನುಭವಿಸಿದ್ದೀವಿ. ಸೊ ಫೈನಲಿ ನಮಗೆ ಸಿಕ್ಕಂಥ ಎಲ್ಲ ವರ್ಕರ್ಸು the best ಅಂತಲೇ ಹೇಳ್ಬೋದು. ಇದೊಂದು ಗೆಸ್ಟ್ ಬೆಡ್ರೂಮ್. ಗೆಸ್ಟ್ ಬೆಡ್ರೂಮಲ್ಲಿ ವಾರ್ಡ್ರೋಬ್ಸು. ಈ ವಾರ್ಡ್ರೋಬ್ ಡೆಡಿಕೇಟೆಡ್ ಕಂಪ್ಲೀಟ್ಲಿ ಟು ನನ್ನ pooja ಐಟಮ್ಸ್ ಇಡಲಿಕ್ಕೆ, ಪೂಜೆಗೆ ಡೆಕೋರೇಷನ್ ಮಾಡ್ಲಿಕ್ಕೆ ಬಳಸುವಂಥ ಐಟಮ್ಸು, ಪೂಜೆಗೆ ನಾನು ಬಳಸುವಂಥ ವಸ್ತುಗಳನ್ನೆಲ್ಲ ಇಲ್ಲಿ ನಾನು ಸ್ಟೋರ್ ಮಾಡಿಡಲಿಕ್ಕೆ ಒಂದು ಸ್ಟೋರ್ ರೂಮ್ ಇಲ್ವಲ್ಲ, ಅದಕ್ಕೆ ಮಾಡಿಸ್ತಾ ಇದ್ದೀನಿ. ಬನ್ನಿ, ಹೆಚ್ಚಿನ ಮಾಹಿತಿ ಇವಾಗ ನೀವೇ ತಿಳ್ಕೊಳ್ಳಿ.
Hello, welcome back. ಮನೆ ಕೆಲಸ ನಡೀತಾ ಇದೆ, ನೀವು ನೋಡ್ತಾ ಇದ್ದೀರಾ. ನಮ್ಮ ಆರ್ಕಿಟೆಕ್ಟ್ ಕೂಡ ಬಂದಿದ್ದಾರೆ ಇವತ್ತು. ಸೊ ಅವರು ಬ್ಯುಸಿ ಇದ್ದಾರೆ, ತೋರಿಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ತುಂಬ ಜನ ನನಗೆ ಕೇಳಿದ್ರಿ, ಮ್ಯಾಮ್ ಆರ್ಕಿಟೆಕ್ಟ್ ಯಾರು ಏನು ಅಂತ ಹೇಳಿ. ಅವರು ಇಂಟ್ರಡ್ಯೂಸ್ ಮಾಡಿಸ್ತೀನಿ. Because ಬಂದಿರೋ ಒಂದು ವರ್ಕಿಂಗ್ ಅವರ್ಸಲ್ಲಿ ನಮ್ಮದು ಪೂರ್ತಿ ಮನೆಯದೆಲ್ಲ ನೋಡಿ ಮಾಡಿ ಹೋಗಬೇಕು. 2-3 ಸಲ ಆದ್ರೂ ನನಗೆ ಒಂದು ಬಿಟ್ಟು ಅವ್ರ ಹತ್ರ ಕ್ಲಿಪ್ಪಿಂಗ್ ತೊಗೊಳಕ್ಕೆ ಆಗಲಿಲ್ಲ. ಸೊ ಇವತ್ತೊಂಚೂರು ಮಾತಾಡ್ಸೋಣ. ಸಾಧ್ಯವಾದರೆ ಅವ್ರ ನಂಬರ್ ಕೂಡ ನಾನು ಶೇರ್ ಮಾಡ್ತೀನಿ. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಡೆಫಿನೆಟ್ಲಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಮ್ಗೆ ಇನ್ನೊಂದು ಆ್ಯಡ್ ಆನ್ ಇದಕ್ಕೆ ಏನಂದರೆ, ನಮಗೆ ಪ್ಲೈ ಹುಡುಕಬೇಕು, ಅದಕ್ಕೆ ಕ್ವಾಲಿಟಿ ಇರೋದು ವೀನಿಯರ್ ಬೇಕು, ಅದು ಬೇಕು, ಯಾವುದು ತಲೆನೋವಿಲ್ಲ. ಒಂದೇ ಅವ್ರದ್ದೇ ಆದ ಒಂದು ಶಾಪ್ ಇರೋದ್ರಿಂದ ಒಂದು ಪ್ಲೇಸಲ್ಲಿ ನಮಗೆಲ್ಲ ಸೊಲ್ಯೂಷನ್ ಅವರು ಸಿಗ್ತಾರೆ. ಹಾಗೆ ನಮಗೆಲ್ಲ ಇಡೀ ಮನೆ ಡಿಸೈನ್ ಮಾಡ್ಲಿಕ್ಕೆ ಏನೇನು ಬೇಕೋ ಅಷ್ಟೊಂದು ಸಜೆಷನ್ ಜೊತೆಗೆ ಅವ್ರು ಓಪನ್ ಆಗಿ ಹೇಳ್ತಾರೆ, ನಿಮ್ಗೆ ಇಲ್ಲಿ ಬೇಕಾದರೂ ತೊಗೋಬೋದು, ಬೇರೆ ಕಡೆನೂ ನೋಡಿ ಅಂತ. ಸೊ ಇವಾಗ ಅವ್ರಿಗೆ ನಾಲೆಜ್ ಇರುತ್ತೆ ಅದೇನು ಅಂತ. ಅದನ್ನ ಬಿಟ್ಟು ನಾವು ಬೇರೆ ಕಡೆ ಹುಡ್ಕೋಕೆ ಹೋದಾಗ ನಮಗೂ ಸ್ವಲ್ಪ ಭಯ ಇರುತ್ತೆ, ಅಯ್ಯೋ ಚೆನ್ನಾಗಿಲ್ಲದೆ ಇದ್ರೆ, ಚೆನ್ನಾಗಿ ಆಗದೆ ಇದ್ರೆ ಅಂತ. ಸೊ ನಾವು ಎಲ್ಲದನ್ನು ಸರ್ ಶಾಪಲ್ಲೇ ತೊಗೊಂಡಿದ್ದೀವಿ. NS Jayadeva plywoods ಅಂತ ಹೇಳಿ ನಮಗೆ ನಿಜಲಿಂಗಪ್ಪ ಬಡಾವಣೆಯಲ್ಲಿ ಇದೆ. ತುಂಬ ಹಳೆಯ ಅಂಗಡಿ ಇವ್ರದ್ದು, ತುಂಬ ಹಳೆಯ ಬ್ರಾಂಚು. ಈಗ ಇನ್ನೊಂದು ಬ್ರಾಂಚ್ನ ಇಲ್ಲಿ ನಿಜಲಿಂಗಪ್ಪ ಬಡಾವಣೆಯಲ್ಲಿ ಓಪನ್ ಮಾಡಿದ್ದಾರೆ. ಸರ್ನ ಒಂಚೂರು ಮಾತಾಡ್ಸ್ಬೇಡ ಬನ್ನಿ. ಹಲೋ ಸರ್, ನಮ್ಮ ಚಾನಲಿಗೆ welcome.
ನಮಸ್ತೆ ಮೇಡಮ್.
Actually ಸರ್ ತುಂಬ ಬ್ಯುಸಿ ಇದ್ದಾರೆ, ಅವ್ರು ಏನೇನೋ ವರ್ಕ್ ಮೇಲೆ ಆ್ಯಕ್ಚುಲಿ ಅವೈಲೇಬಲ್ ಕೂಡ ಇರಲಿಲ್ಲ.
ನಮಸ್ತೆ.
ಲಾಸ್ಟ್ ಟೈಮ್ ಟ್ರೈ ಮಾಡಿದ್ವಿ ಒಂಚೂರು ಮಾತಾಡ್ಸೋಣ ಅಂತ, ಅವ್ರ ಶೆಡ್ಯೂಲ್ ತುಂಬ ಟೈಟ್ ಇದ್ರಿಂದ ಆಗಲಿಲ್ಲ. ಸರ್, ತುಂಬ ಜನ ರಿಕ್ವೆಸ್ಟ್ ಮಾಡ್ತಿದ್ದಾರೆ, ನಿಮ್ಮ ಆರ್ಕಿಟೆಕ್ಟ್ ಯಾರು ಏನು ಅಂತ ಹೇಳಿ.
ಓಕೆ,
ಸೊ ನಿಮ್ಮದು ಹಳೆ ಅಂಗಡಿದು ಒಂಚೂರು ಹೇಳ್ಬಿಡಿ, ಎಷ್ಟು ವರ್ಷ ಆಯಿತು ಏನು ಅಂತ.
ಆ್ಯಕ್ಚುಲಿ ನಾವು ಇದೇ ಫೀಲ್ಡ್ನಲ್ಲಿ ಅರೌಂಡ್ ಮೋರ್ ದೆನ್ 45 years ಪ್ಲಸ್ಸಿಂದ ಇದ್ದೀವಿ. ಸೊ ರೀಸೆಂಟ್ಲಿ ಬೇರೆ ಕಡೆಗೆ ಡಿವೈಡ್ ಆಗಿ, ಹಾಂ ಮೇಡಮ್, ಥರ್ಡ್ ಜನರೇಷನ್.
ನೀವು ಥರ್ಡ್ ಜನರೇಷನಾ ಸರ್?
ನಾವು ಬೇರೆ ಕಡೆಗೆ ಶೋರೂಮ್ ಮಾಡಿಕೊಂಡು ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಥರ ಮಾಡಿದ್ದೀವಿ. ಆ್ಯಂಡ್ ನಾನು ಪ್ರೊಫೆಷ್ನಲಿ ನಾನು ಡಿಸೈನರ್ ನಾನು ಮೇಡಮ್ ಹೇಳ್ದಂಗೆ. ಸೊ ಈ ಕಡೆ ಡಿಸೈನ್ ವರ್ಕು ಮತ್ತು ಮೆಟೀರಿಯಲ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಕೂಡ ಮಾಡಿದ್ದೀವಿ.
ಸೊ ಸರ್ ಶಾಪ್ಗೆ ಹೋದಾಗ ನಮಗೆ ಒಂದು ಕಿಚನ್ ಸೆಟಪ್ ಕೂಡ ಇರುತ್ತೆ. ನಮಗೆ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ನಮ್ಮ ಮನೆಗೆ ನಾವು ವಾರ್ಡ್ರೋಬ್ಸ್ ಯಾವ ಥರ ಮಾಡಿಸ್ಬೇಕು, ಕಿಚನ್ ಯಾವ ಥರ ಮಾಡಿಸ್ಬೇಕು ಅಂತ. ಸೊ ದಾವಣಗೆರೆಯಲ್ಲಿ ಇದೊಂದು ಇದ್ದಿದ್ದು ಚೆನ್ನಾಗಾಯಿತು. ನಾವು ಬ್ಯಾಂಗ್ಳೂರಿಂದ ಸುಮಾರು ಶಾಪ್ಸ್ನ ನೋಡಿದಾಗ ನಮ್ಗೊಂದು ಎಲ್ಲೋ ಆತಂಕ ಇತ್ತು, ಹೆಂಗಪ್ಪ ಅವ್ರ ಪರಿಚಯ ಇಲ್ಲ, ಎಂಥ ಮೆಟೀರಿಯಲ್ ಕೊಡ್ತಾರೋ ಏನೋ ಅಂತ ಅಂದ್ಕೊಂಡೆ ಹೋಗೋದು ಬರೋದು. ಸುಮಾರು ಶಾಪ್ ವಿಸಿಟ್ ಮಾಡ್ಬಿಟ್ಟಿದ್ದೀವಿ. ಮತ್ತೆ ವಾಪಸ್ ದಾವಣಗೆರೆಗೆ ಬಂದಾಗ ಒಂದ್ಸಲ ಯಾಕೆ ಹೋಗಿ ನೋಡಬಾರ್ದು ಅಂತ ದಾವಣಗೆರೆಯಲ್ಲಿ 2-3 ಕಡೆ ಹೋದ್ವಿ. ನಮಗೆ ತುಂಬ ಕನ್ವಿನ್ಸಿಂಗ್ ಆಗಿದ್ದಿದ್ದು ಸರ್ ಶಾಪ್ಗೆ ಹೋದಾಗ. ವೆರಿ ಫ್ರೆಂಡ್ಲಿ ಅಂತ ಅನಿಸ್ತು, homely ಅಂತ ಅನಿಸ್ತು ನಮಗೆ. ಸರ್ ಆಲ್ರೆಡಿ ತುಂಬ ಪ್ರಾಜೆಕ್ಟ್ಸ್ ಮುಗಿಸಿದ್ರು, ಮಾಡರ್ನ್ ಟಚ್ ಇದ್ದಂಥ ಮನೆಗಳು. ಸೊ ನಮಗೆ ಎಲ್ಲ ರೀತಿಯಲ್ಲಿ ಸರ್ ಆಲ್ರೆಡಿ ಒಂದು 2 ಪ್ರಾಜೆಕ್ಟ್ ಮುಗಿಸಿದ್ರು. ಪ್ರೀವಿಯಸ್ಲಿ ಅವ್ರು ಮಾಡಿರೋಂಥ ಪ್ರಾಜೆಕ್ಟ್ಸ್ನ ನಾವು ನೋಡಿದಾಗ ನಮಗೆ, ನಾ ಹೇಳಿದೆ ಸರ್ಗೆ, ನೀವು ಮಾಡೋದು ತುಂಬ ಚೆನ್ನಾಗಿದೆ, ಬಟ್ ನಮ್ಗೆ ಸ್ವಲ್ಪ ಟ್ರೆಡಿಷ್ನಲಿ ಹೋಗ್ತಾ ಇದ್ದೀವಿ ಅಂದಾಗ ಸರ್ ಎಕ್ಸ್ಪ್ಲೇನ್ ಮಾಡಿದ್ರು. ಅದು ನಮ್ಗೆ ತುಂಬ ಕನ್ವಿನ್ಸಿಂಗ್ ಆಗಿತ್ತು. ಸೊ ಕಂಪ್ಲೀಟ್ ನಮ್ಮ ಮನೇನ ಸರ್ ಡಿಸೈನ್ ಮಾಡ್ತಾ ಇದ್ದಾರೆ. ಡಿಸೈನ್ ಮಾಡ್ತಾ ಇದ್ದಾರೆ ಅಂತ ಅಂದರೂ ನಾವು ತುಂಬ ತಲೆ ತಿಂತಾ ಇರ್ತೀವಿ. ಆ ಥರ ನಾವು ಹೇಳೋದನ್ನ ಅರ್ಥ ಮಾಡಿಕೊಂಡು ನಮಗೂ ಮ್ಯಾಚ್ ಆಗೋ ರೀತಿಯಲ್ಲಿ ಮಾಡಿಕೊಡುವಂಥ ನಮಗೆ ಆರ್ಕಿಟೆಕ್ಟ್ಸ್ ಬೇಕಾಗುತ್ತೆ ಅಥವಾ ಡಿಸೈನರ್ಸ್ ಬೇಕಾಗುತ್ತೆ. ಆ ಥರ is very friendly. Thank you so much sir.
Thank you so much.
ಮೊದಲಿಗೆ ನಮ್ಮ ಪ್ರಾಜೆಕ್ಟ್ನ ಅಕ್ಸೆಪ್ಟ್ ಮಾಡಿದ್ದಕ್ಕೆ thank you. So ಇನ್ನು ಯಾರಾದರೂ ಅಪ್ರೋಚ್ ಮಾಡಿದ್ರೆ Sir ಹತ್ರ ಹಾರ್ಡ್ವೇರ್ ಎಲ್ಲ ಸಿಗುತ್ತೆ.
Yes ma'am, please.
ನಿಮ್ಮ ಮುಂದಕ್ಕೂ ನೀವು ನೋಡ್ತೀರಾ. ಈವನ್ ನಮ್ಮ ಮನೆಗೆ ಬೇಕಾಗಿರುವಂಥ ಒಂದೊಂದು ನಟ್ ಬೋಲ್ಟಿಂದನೂ ನಾವು ಸರ್ ಶಾಪಲ್ಲೇ ತೊಗೊಳ್ತೀವಿ. ಏನು ಹೇಳ್ತಾರಲ್ಲ, ಒನ್ ಸ್ಟಾಪ್ ಫಾರ್ ಎವ್ರಿಥಿಂಗ್ ಅಂತ, ಅಲ್ಲೆಲ್ಲ ಸೊಲ್ಯೂಷನ್ಸ್ ನಮಗಿದೆ. ಸೊ ನೀವು ಮುಂದಕ್ಕೆ ಬೇಕಾದರೆ ಹಾರ್ಡ್ವೇರ್ಗೂ ಅಪ್ರೋಚ್ ಮಾಡ್ಬೋದು, ಇಲ್ಲಾಂದರೆ ಡಿಸೈನಿಂಗು ಕೂಡ ಅಪ್ರೋಚ್ ಮಾಡ್ಬೋದು. ಸರ್ ನಂಬರ್ ನಾನು ಕೊಟ್ಟಿರಲ್ಲ ಸರ್, vlog ಶೇರ್ ಮಾಡಿರ್ತೀನಿ.
Please ma'am, share ಮಾಡಿ.
ಸರ್ ಫ್ರೀ ಇದ್ದಾಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಇನ್ ಕೇಸ್ ಪಿಕ್ ಮಾಡಿಲ್ಲ ಅಂದರೂ ಕೂಡ ಅವ್ರು ನಿಮಗೆ ಕಾಲ್ ಬ್ಯಾಕ್ ಮಾಡ್ತಾರೆ. ಸರ್ ಶಾಪಲ್ಲಿ ನಾವು ಪ್ಲೈವುಡ್ ಎಲ್ಲ ತೊಗೊಂಡಿದ್ದು ಒಂದು ಕಡೆ ಆದರೆ, ನಾವು ಡಿಸೈನಿಂಗ್ ಮಾಡಿಸ್ತಿರೋ ಫರ್ಮ್ ಹೆಸರು ಕ್ರಿಯೇಟಿವ್ ಸ್ಪೇಸ್ ಅಂತ. ಸೊ ಸರೇ ಹೆಡ್ ಮಾಡ್ತಾ ಇರೋದು. ಅಲ್ಲಿ ನಿಮಗೆ ಡಿಸೈನಿಂಗ್ ಅಂದರೆ ಆ ಫರ್ಮ್ ಕೆಳಗಡೆ ನಿಮಗೆ ಮನೆಯ ಡಿಸೈನಿಂಗ್ ಆಗಲಿ ಪ್ರತಿಯೊಂದೂ ನಿಮಗೆ ಅಪ್ರೋಚ್ ಮಾಡಿದಾಗ ನಿಮಗೆ ಸಿಗುತ್ತೆ. ಆದರೆ ಹಾರ್ಡ್ವೇರ್ ಜೊತೆಗೆ ಅದು ಸಿಕ್ಕಾಗ ನಮಗೆ one stop solution for everything ಅಂತ ಅನಿಸುತ್ತೆ. Thank you so much sir. ಯಾರಾದರೂ approach ಮಾಡಿದರೆ ನೀವು ಒಂಚೂರು ನೋಡಿ.
Thank you so much. ಇಲ್ಲ, ಮಾಡಿ ಎಲ್ಲ.
Thank you sir.
Thank you, thank you.
ಇಲ್ಲಿ ಪರಶುರಾಮ್ ಅವರು ಪ್ಲೈವುಡ್ ಕಟ್ ಮಾಡ್ತಾಯಿದ್ರು. ನಾವು ಒಂಚೂರು ರೆಕಾರ್ಡ್ ಮಾಡಿ ತೋರಿಸ್ತಾ ಇದೀವಿ. ಯಾಕೆಂದರೆ ಈ ಥರ ಕಟಿಂಗ್ ಬೋರ್ಡ್ನ ರೆಡಿ ಮಾಡಿಕೊಂಡು ಎಲೆಕ್ಟ್ರಿಕ್ ಇದರಲ್ಲಿ ಕಟ್ ಮಾಡೋದು ತುಂಬ ಅಪರೂಪ ಅಂತ ಎಲ್ಲರೂ ಮಾಡಲ್ಲ. ಯಾಕಂದರೆ ವಿತ್ ಸ್ಕೇಲ್ ಅಟ್ಯಾಚ್ ಮಾಡಿರ್ತಾರೆ ಆ ಬೋರ್ಡಿಗೆ. ಆ ಸ್ಕೇಲಲ್ಲಿ ಸೆಂಟಿಮೀಟ್ರ್ ಕೂಡ ಹೆಚ್ಚು ಕಡಿಮೆ ಆಗದಿರೋಗೆ ಮೆಜರ್ಮೆಂಟ್ ಪ್ರಕಾರ ಅವರು ಕಟ್ ಮಾಡಿ ಬಳಸ್ತಾರೆ. ಇದು advanced method, advance technology <laughs> use ಮಾಡ್ಕೊಂಡು ಮಾಡ್ತಾಯಿರೋದು. ಅದೇ ಮ್ಯಾನ್ಯುಯಲ್ ಆದರೆ ನಿಮಗೆ ಅದನ್ನು ತೋರಿಸ್ತೀವಿ. ಈ ಕಡೆ ಮ್ಯಾನ್ಯುಯಲಿ ಕಟ್ ಮಾಡ್ತಾಯಿದ್ರು ಅಂದರೆ ಮೆಷಿನ್ ಇಟ್ಕೊಂಡೆ, ಅದು ಕೂಡ ಕರೆಂಟಿನ ಮೆಷಿನ್ ಆದ್ರೂ ಕೈಯಲ್ಲಿ ಇಟ್ಕೊಂಡು ಕೈಯಲ್ಲಿ ಮೆಜರ್ಮೆಂಟ್ ಮಾಡಿಕೊಂಡು ಕಟ್ ಮಾಡೋದು ಡಿಫ್ರೆಂಟು. ಇವರೇ ಇದರಲ್ಲಿ ಮೇಸ್ತ್ರಿ ಆಗಿರೋದ್ರಿಂದ, ಅಂದರೆ ಇವರೇ ಹೆಡ್ ಆಫ್ ಕಾರ್ಪೆಂಟ್ರಿ ಆಗಿರೋದ್ರಿಂದ ಇವ್ರು ಇವಾಗ ಅವರೆಲ್ರಿಗೂ ಯಾವ ರೀತಿ ಹೇಳ್ಕೊಡ್ತಾರೋ ಅದೇ ರೀತಿಯಲ್ಲಿ ಹುಡುಗರೆಲ್ಲ ಕೆಲಸ ಮಾಡ್ತಾ ಹೋಗ್ತಾರೆ. ಇಲ್ಲಿ ನೀವು ನೋಡ್ಬೋದು, ಇದು ಕೈಯಲ್ಲಿ ಈ ಒಂದು ಮೆಥಡ್ನ ನಾವೆಲ್ಲ ನೋಡಿದ್ದೀವಿ ಮುಂಚಿಂದನೂ. ಆದರೆ ಪರಶುರಾಮ್ ಅವ್ರು ಮಾಡ್ತಾ ಇರೋದು ಹೊಸದು, ನಮಗೂ ಹೊಸದಾಗಿ ನೋಡ್ತಾ ಇದ್ದಂಗೆ ಅನಿಸ್ತು. ನಾ ಏನಕ್ಕೆ ನಿಮಗೆ ಅಲ್ಲಿ ಇದೆಲ್ಲ ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ಹೊಸದಾಗಿ ಮನೆ ಕಟ್ಸೋರಿಗೆ ಒಂದು ಐಡಿಯಾ, ಒಂದು ನಾಲೆಜ್. ನಾ ಹೇಳ್ದಂಗೆ ನಮಗೆ ಸಿಕ್ಕಂಥ ಒಳ್ಳೆ ವರ್ಕರ್ಸ್ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಡ್ತಾ ಇರೋದ್ರಿಂದ ನಾನು ಅವ್ರ ಬಗ್ಗೆ ನಿಮಗೆ ಇಷ್ಟು ಹೇಳ್ತಾ ಇದ್ದೀನಿ. ಕಾಂಟ್ಯಾಕ್ಟ್ ಮಾಡಿ, ಅವ್ರು ಬ್ಯುಸಿ ಇಲ್ಲ, ಫ್ರೀಯಾಗಿದ್ದೀವಿ, ವರ್ಕ್ ಮಾಡೋಕ್ಕೆ ರೆಡಿ ಇದ್ದೀವಿ ಅಂದರೆ ಮಾತ್ರ ನಿಮಗೆ ಸಿಗ್ತಾರೆ. ಇಲ್ಲಾಂದರೆ ನಿಮ್ಮದು ಲಕ್ ಇಲ್ಲ ಅಂತಂದರೆ ಈ ವರ್ಕರ್ಸ್ ನಿಮಗೆ ಸಿಗಲ್ಲ. ನಿಜವಾಗ್ಲೂ ನಾನು ಅನ್ಕೋತೀನಿ, ಈ ಥರದವ್ರು ಎಲ್ರಿಗೂ ಈ ಥರದವರೇ ಸಿಗ್ಲಪ್ಪ. ತಾಳ್ಮೆಯಿಂದ ಒಂದು ನಕ್ಕೊಂಡು ಕೆಲಸ ಮಾಡೋರು ತುಂಬ ಅಪರೂಪ. ಸಿಡಿ ಸಿಡಿ ಅಂದ್ಕೊಂಡು ಮನಸ್ತಾಪಗಳು ಮಾಡ್ಕೊಂಡು ಕೆಲಸ ಮಾಡಿಸಿದಾಗ ನಮ್ಮ ಮನಸ್ಸಿಗೂ ಸಮಾಧಾನ ಇರಲ್ಲ. ಎಷ್ಟೋ ಜನರಿಗೆ ಆ ಅನುಭವ ಆಗಿರುತ್ತೆ, ಬೇಜಾರು ಮಾಡ್ಕೊಂಡಿರ್ತಾರೆ. ಸೊ ಇದಿಷ್ಟು ಮನೆ ಹತ್ರ ವರ್ಕ್ ನಡೀತಾ ಇದೆ, ಅದರ ಅಪ್ಡೇಟ್ ಆಗಿ. ಹಾರ್ಡ್ವೇರ್ ಬೇಕು ಅಂದರೂ ಓಕೆ, ಅಥವಾ ಪ್ರಭು ಸರ್ ಅವಶ್ಯಕತೆ ಇದ್ದರೂ ಓಕೆ, ನೀವು ನಾನು ಈಗ ಕೊಟ್ಟಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ನಿಮಗೆ ಅವೈಲೇಬಲ್ ಆಗ್ತಾರೆ, ಅವೈಲೇಬಲ್ ಇರ್ತಾರೆ. ಸೊ ನೀವು ವರ್ಕ್ ಮಾಡಿಸ್ಕೋಬೋದು. ಬನ್ನಿ, ಒಂದು ವಂಡರ್ಫುಲ್ recipe ನ ಇವಾಗ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೇ ಬಿ ಇದನ್ನು ಯಾರೂ ತೋರಿಸಿಲ್ಲ ಅನ್ಕೋತೀನಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಫ್ರೆಂಡ್ ಕಾಲ್ ಮಾಡಿ ಹೇಳಿದ್ದು, ಪಟ್ಟಂತ ನಾನು ಬರ್ಕೊಂಡೆ, ತುಂಬ ಚೆನ್ನಾಗಾಗುತ್ತೆ. ನಾನು ನಮ್ಮ ಮನೇಲಿ ಅವಾಗ ಅವಾಗ ಮಾಡ್ತಾ ಇರ್ತೀವಿ ಅಂದಾಗ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಮಾಡಿದ್ದು. ಸಖತ್ತಾಗಿರುತ್ತೆ. ಚಪಾತಿ, ರೊಟ್ಟಿ, ಅನ್ನದ ಜೊತೆ ನಂಚ್ಕೊಳ್ಳೋಕ್ಕಾಗಲಿ ತುಂಬಾ ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನು 2 ಹೀರೆಕಾಯಿ ಒಂದೇ ಹೊತ್ತಿಗೆ, ಅಂದರೆ ರಾತ್ರಿ ಊಟಕ್ಕೆ ನಾನಿಲ್ಲಿ ಮಾಡ್ತಾ ಇರೋದು ಚಪಾತಿ ಪಲ್ಯನ. ಸೊ 2 ಹೀರೆಕಾಯಲ್ಲಿ ಪಲ್ಯ ಮಾಡಿದ್ದು ತುಂಬ ಇಷ್ಟಪಟ್ಟು ಎಲ್ಲರೂ ನಮ್ಮ ಮನೇಲಿ ತಿಂದರು ಅಂತಲೇ ಹೇಳ್ಬೋದು. ತುಂಬ ಖುಷಿಯಿಂದ ತಿಂದರು. ನಾವು 3 ಜನ ಅಲ್ವಾ ಇರೋದು ಮನೇಲಿ, ವಿಜಯ್, ನಾನು, ನಮ್ಮ ಮನೆಯವರು 3 ಜನ. ತುಂಬ ಟೇಸ್ಟಿ ಆಗಿದೆ ಅಂತಲೇ ಒಂದು ರಿವ್ಯೂ ಬಂತು. ಹಾಗಾಗಿ ನಿಮ್ಮ ಜೊತೆ ಇದನ್ನು ಹಂಚ್ಕೊಳ್ತಾ ಇದ್ದೀನಿ. ಸಕ್ಕತ್ತಾಗಿದೆ, ಮಾಡಿಕೊಡಿ. ಈವನ್ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. 2 ಹೀರೆಕಾಯಿ ತೊಗೊಂಡು ಅದನ್ನು ದಪ್ಪ ದಪ್ಪನಾಗಿ ಹೆಚ್ಕೊಳ್ತಾ ಇದ್ದೀನಿ. ಯಾಕೆ ನಿಮಗೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ಅರ್ಥ ಆಗುತ್ತೆ.
ಮೊದಲಿಗೆ ಹೀರೆಕಾಯಿ ನಾವು ಹೆಚ್ಕೊಳ್ಳುವಾಗ ಸೌತೆಕಾಯಿ ಆಗಲಿ ಹೀರೆಕಾಯಿ ಆಗಲಿ, ಇದು ಕಹಿ ಇದೆಯಾ ಇಲ್ಲ, ಜಾಕೋ ಕಹಿ ಇದೆಯಾ ಇಲ್ಲ ಅಂತ ಟೇಸ್ಟ್ ಮಾಡಬೇಕಾಗತ್ತೆ. ತುಂಬ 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 ಕಹಿಯಾಗಿ ಬಂದ್ಬಿಟ್ಟಿರುತ್ತೆ ಕೆಲವೊಂದ್ಸಲ. ಹೇಗೆ ಬೇಕೋ ಹಾಗೆ ಇಲ್ಲಿ ಪೀಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನಿಮಗೆ ಅನಿಸ್ಬೋದು. ನಿಮಗೆ ಪೂರ್ತಿ ಐಡಿಯಾ ನಾನು ಏನು ಮಾಡ್ತೀನಿ ಅಂತ ಗೊತ್ತಾಗೋದು ನೆಕ್ಸ್ಟು. ಇದು ನನ್ನ ಸ್ವಂತ recipe ಎಲ್ಲ, ನಾನು ಕೂಡ ಕಲ್ತಿದ್ದೆ recipe ಇದು. ಬಟ್ ನೋಡಲಿಕ್ಕೆ ಅಷ್ಟು ಟೇಸ್ಟಿ ಆಗಿದೆ, ಇನ್ನೆಷ್ಟು ಟೇಸ್ಟಿಯಾಗಿ ಬರ್ಬೋದು ಅಂದ್ಕೊಂಡು ನಾನು ಇವಾಗ ಮಾಡ್ತಾಯಿದ್ದೀನಿ.
ಯಾರೂ ಮಾಡಿಲ್ಲ ಈ ಥರ recipe ನ ಅನ್ಕೋತೀನಿ. ಪಟ್ ಅಂತ ಟ್ರೈ ಮಾಡಿ. ಹಾಗೆ ಚೆನ್ನಾಗಿ ಬಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. Because ನಾನು ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದ್ದರೆ ಮಾತ್ರ ನಾನು ತುಂಬ ಸಲ ಅದನ್ನು ಹೇಳೋದು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಹೀರೆಕಾಯಿನ ದಪ್ಪ ದಪ್ಪಗೆ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಪೀಸ್ ಮಾಡೋಕ್ಕೆ ಮುಂಚೆ ನಾನು ನಿಮ್ಗೆ ಹೇಳೋದು, ಕಹಿ ಇದೆಯಾ ಇಲ್ವಾ ಅಂತ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ ದಯವಿಟ್ಟು. ಸೌತೆಕಾಯಿ ಆಗಲಿ ಹೀರೆಕಾಯಿ ಆಗಲಿ, ಕೆಲವೊಂದ್ಸಲ ತುಂಬ ಸ್ವೀಟ್ ಅನಿಸುತ್ತೆ, ಕೆಲವೊಂದ್ಸಲ ತುಂಬ ಕಹಿ ಇರುತ್ತೆ. ಕಹಿ ಎಷ್ಟು ಕಹಿ ಇರುತ್ತೆ ಅಂದರೆ ಬಾಯಲ್ಲಿ ಇಡೋಕ್ಕಾಗಲ್ಲ, ಅದಕ್ಕೋಸ್ಕರ ಒಂದ್ಸಲ ಟೇಸ್ಟ್ ನೋಡಲೇಬೇಕು. ನಾನಿಲ್ಲಿ 2 ಹೀರೆಕಾಯಿ ತೊಗೊಂಡಿದ್ದೀನಿ. ಮೇ ಬಿ ಇದು ಅರ್ಧ kg ಇರ್ಬೋದು ಎರಡೂ ಸೇರಿ. ನಾವು 3 ಜನ ಇದ್ದೀವಲ್ವ. ಸೊ ಇದನ್ನ ಯಾಕೆ ಇಷ್ಟು ದಪ್ಪ ದಪ್ಪ ಹೆಚ್ಚುತ್ತಾ ಇದ್ದೀನಿ ಅಂತಂದರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಈಗ ನೆಕ್ಸ್ಟ್ ಸ್ಟೆಪ್ಪೇ ತೋರಿಸ್ತೀನಿ ಏನು ಮಾಡ್ತೀನಿ ಇದನ್ನ ಅಂತ ಹೇಳಿ. ಇಲ್ಲಿ ನೀವು ನೋಡ್ತಾ ಇರೋದು ಇದು ತೊಟ್ಟಿ ಕಲ್ಲು ಅಂತ ಕರೀತಾರೆ. ಇದು ಇದ್ರದ್ದು ಲಿಂಕ್ ಕೊಡಿ ಅಂತ ಕೇಳ್ಬಿಡಿ. ಇದ್ರದ್ದು ಲಿಂಕ್ ಅಂತೂ ಏನಿಲ್ಲ. ಅಮ್ಮನ ಮನೆಯಿಂದ ನಾನು ತಂದಿದ್ದಿದ್ದು ಸುಮಾರು ವರ್ಷಗಳಿಂದ ಇದು ನನ್ನ ಹತ್ರನೇ ಇದೆ. ಬಳಸೋದು ತುಂಬ ಅಪರೂಪ. Because ಈ ಸ್ಲ್ಯಾಬು ನಾವು ಇಟಾಲಿಯನ್ ಕಿಚನ್ ಮಾಡಿಸ್ತೀವಲ್ವ, ಎಲ್ಲರದ್ದು ಪ್ರಾಬ್ಲಮ್ ಹೇಳ್ತೀನಿ. ಇಟಾಲಿಯನ್ ಕಿಚನ್ ಮಾಡಿಸಿದ ತಕ್ಷಣ ಅದ್ರ ವೇಟ್ ತಡೆಯಲ್ಲ, ಕಲ್ಲಿಟ್ಬೇಡಿ ಒಳಕಲ್ಲಿಡಬೇಡಿ ಅಂತಾರೆ. ಅದಕ್ಕೋಸ್ಕರ ನಾನು ಇದನ್ನು ಮೇಲೆ ಇಟ್ಕೊಳ್ಳಲ್ಲ. ಇವತ್ತಾಗಿದ್ದಾಗಲಿ ನನಗೂ ಕೆಳಗೆ ಕೂತ್ಕೊಳ್ಳೋಕೆ ಆಗ್ತಾನೆ ಇಲ್ಲ, ಅನ್ಬಾರಬಲ್ ಪೇನ್ ಜಾಸ್ತಿ ಆಗ್ಬಿಟ್ಟಿದೆ ಕಾಲಿಂದು. ತುಂಬಾ ಸ್ಮೂತ್ ಪೇಸ್ಟ್ ಆಗೋ ಥರ ಜಜ್ಕೊಳ್ಳೋದು ಬೇಡ, ಒಂಥರ ತರಿ ತರಿಯಾಗಿ ನಾವು ಇದನ್ನು ಜಜ್ಕೊಳ್ಳೋಣ. ಬಟ್ ಒಳ್ಳೇದಲ್ಲ ಈ ಥರ ಮೇಲಿಟ್ಕೊಂಡು ಜಜ್ಜೋದ್ರಿಂದ ಸ್ಲ್ಯಾಬಿಗೆ ತೊಂದರೆ ಆಗತ್ತೆ. ಹಗೂರಕ್ಕೆ ನಾನು ಮಾಡ್ಕೋತಾ ಇದ್ದೀನಿ, ನೀವು ನೋಡಿ ಮಾಡ್ಕೊಳ್ಳಿ. ಜಜ್ಕೋಬೇಕು ನಮ್ಮ ಮನೇಲಿ ಈ ಥರ ಕಲ್ಲಿಲ್ಲ ಅನ್ನೋರಾದರೆ ಒರಳು ಕಲ್ಲಿರುತ್ತಲ್ಲ, ಒರಳು ಕಲ್ಲಲ್ಲಿ ಹಾಕ್ಬಿಟ್ಟು ನೀವು ಜಜ್ಕೋಬೋದು. ಈ ಥರ ಇದಿಷ್ಟನ್ನು ಜಜ್ಕೋತೀನಿ ಇವಾಗ.
ಇದೇ ಕಲ್ಲಿಗೆ ನೆಕ್ಸ್ಟ್ ಏನೇನು ಬೇಕು ಇಂಗ್ರೀಡಿಯೆಂಟ್ ಅದನ್ನು ಹಾಕಿ ನಾನು ಇವಾಗ ಜಜ್ಕೋತೀನಿ, ನೀವೇ ನೋಡಿ. ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ಒಂದು 2ರಿಂದ 3 ಚಿಕ್ಕದು ಪುಟಾಣಿ ಬೆಳ್ಳುಳ್ಳಿ, ಒಂದಷ್ಟು ಹುರಿದ ಶೇಂಗಾ ಸಾಕು ಅನ್ಕೋತೀನಿ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಉಪ್ಪನ್ನು ಹಾಕ್ಬಿಟ್ಟು ಇದಿಷ್ಟನ್ನ ಕ್ಲೀನಾಗಿ ಜಜ್ಕೊಳ್ಳೋಣ. ಹುರಿದಿದ್ದ ಶೇಂಗಾ ಹೆಂಗಿದೆ ಅಂದರೆ, ನನ್ನ ಫ್ರೆಂಡು ಹೇಮಾ ಇದಾರಲ್ಲ ಬಿಜಾಪುರಲ್ಲಿ, ಅವ್ರು ಕೊಟ್ಟಿದ್ದು ತುಂಬ ಚೆನ್ನಾಗಿದೆ ಅಂದರೆ ಸಕ್ಕತ್ತಾಗಿದೆ. ಅದು ಖಾಲಿ ಆದರೆ ನಿಜವಾಗ್ಲೂ ಅವ್ರಿಗೆ ಕೇಳಿ ತರಿಸ್ಕೋಬೇಕು ನೆಕ್ಸ್ಟ್ ನಾವು, ಅಷ್ಟು ಚೆನ್ನಾಗಿದೆ. ಕೇಳೋಣ ಆ ಥರ ಸಿಕ್ಕರೆ ನಿಮಗೆ. ಅಂದರೆ ನಾವೆಲ್ಲ ಹುರಿಯುವಾಗ ಕಪ್ಪಾಗ್ಬಿಡುತ್ತೆ, ರೆಡಿ ಹುರಿದಿದ್ದೇ ಸಿಕ್ಕರೆ ಎಲ್ರಿಗೂ ಚೆನ್ನಾಗಲ್ವಾ? ಆ ಥರ ಎಲ್ರಿಗೂ ಸಿಕ್ಕತ್ತಾ ಅಂತಲೂ ಕೇಳೋಣ. ಹಂಗೇನಾದ್ರು ಸಿಕ್ಕರೆ ಅವ್ರಿಗೆ ತಲುಪ್ಸೋಕೆ ಹೇಳ್ತೀನಿ, ನೋಡೋಣ. ಪರಿಚಯ ಆದವ್ರನ್ನೆಲ್ಲ ಒಂದು ರೀತಿ ಈ ಥರ ಮಾಡಿ ಆ ಥರ ಮಾಡಿ ಅನ್ನೋಂಗಾಗಿದೆ. ಯಾಕಂದ್ರೆ ನಿಮಗೂ ಕೂಡ ತಲುಪಿಸ್ಬೇಕಲ್ವ. ನನಗೆ ಇದು ಎಷ್ಟು ಇಷ್ಟ ಆಗಿದೆ ಈ ಶೇಂಗಾ ಅಂದರೆ, ದಿಢೀರಂತ ಶೇಂಗಾ ಚಟ್ನಿ, ಚಟ್ನಿ ಪುಡಿ ಮಾಡಲಿಕ್ಕೆ. ಇಲ್ಲಿ ನೋಡಿ, ಕೈಯಲ್ಲಿ ತೋರಿಸ್ತೀನಿ. ಈ ಥರ ಚೂರು ಕಪ್ಪಿಲ್ಲದೆ ಇರೋ ಥರ ಶೇಂಗಾ ನಮ್ಗೆ ಹುರಿಯೋಕ್ಕಾಗಲ್ಲ. ಹಾಗೆ ಇದೆಲ್ಲ ಬಳ್ಳಿ ಬಳ್ಳಿ ಶೇಂಗಾ, ಉದ್ದುದ್ದಕ್ಕೆ ದಪ್ಪ ದಪ್ಪಗಿರುತ್ತೆ, ತುಂಬ ಚೆನ್ನಾಗಿದೆ. ನಾನಂತೂ ಚಟ್ನಿ ಪುಡಿ ಮಾಡಿದೆ, ಚಟ್ನಿಗಳನ್ನ ಮಾಡ್ಕೊಳ್ತಾ ಇದ್ದೀವಿ ದೋಸೆಗೆಲ್ಲ, ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಕೇಳ್ತೀನಿ, ಆ ಥರ ರೆಡಿ ಸಿಕ್ಕರೆ ನೀವು ತೊಗೊಳ್ತೀರಾ ಅಂದರೆ ಕಮೆಂಟ್ ಹಾಕಿ, ತರಿಸಿ ಮೇಡಮ್ ಅಥವಾ ಹೇಳ್ರಿ ಅವರಿಗೆ ಅಂತ ಹೇಳ್ರಿ. ಟ್ರೈ ಮಾಡೋಣ, ಕೇಳಿ ನೋಡ್ತೀನಿ, ಪ್ರಾಮಿಸ್ ಮಾಡಲ್ಲ. ಈಗ ಬೆಳ್ಳುಳ್ಳಿ, ಶೇಂಗಾ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಉಪ್ಪು ಇಷ್ಟನ್ನು ಚೆನ್ನಾಗಿ ಜಜ್ಕೊಂಬಿಡೋಣ. ಒಂದು ಹೆಲ್ದಿ recipe ಅಂತಲೇ ಹೇಳ್ಬೋದು. 5 ನಿಮಿಷಕ್ಕೆ ಪಲ್ಯ ಮಾಡ್ಕೋಬೋದು, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು 2 ಸ್ಪೂನಷ್ಟು ಶೇಂಗಾ ಎಣ್ಣೆ. ನಾಳೆ ಬರಲ್ಲ ಅವಳು ಮೋಸ್ಟ್ಲಿ, ಬೆಂಗಳೂರು ಹೋಗ್ತೀನಿ ಅಂದ್ಲು. ಒಗ್ಗರಣೆಗೆ ಒಂದು 2 ಸ್ಪೂನಷ್ಟು ಎಣ್ಣೆ, ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ, ಹಿಂಗು, ಕರಿಬೇವು, ಹಾಗೆ ನಾವು ಕುಟ್ಟಿರುವಂಥ ಮಸಾಲೆ, ಒಗ್ಗರಣೆಲ್ಲೇ ಅರಿಶಿನ ಹಾಕಬೇಕಿತ್ತು, ಅರಿಶಿನ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನ. ಈಗ ಇದಕ್ಕೆ ಜಜ್ಜಿಟ್ಕೊಂಡಂತ ಹೀರೆಕಾಯಿನ ಹಾಕೋಣ. ಚೂರು ಉಪ್ಪು ಹಾಕ್ಬಿಟ್ಟು ಆ ನೀರಿನ ಅಂಶ ಹೀರೆಕಾಯಲ್ಲಿರೋದೆಲ್ಲ ಹೋಗ್ಬೇಕು, ಅಲ್ಲಿವರೆಗೂ ನಾವು ಇದನ್ನ ಫ್ರೈ ಮಾಡೋಣ. ಇದು ಆಲ್ಮೋಸ್ಟ್ ಆಗಿದೆ. ನೀವು ನೋಡ್ತಾ ಇದ್ರಲ್ಲ, ನೀರೆಲ್ಲ ಬತ್ತಿ ಇವಾಗ ಸೈಡಿಗೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ತಾ ಇದೆ. ಇದು ಚೆನ್ನಾಗಿ ಬೆಂದರೆ ಸಾಕು, ಚೆನ್ನಾಗಿರುತ್ತೆ ಪಲ್ಯ. ನೋಡ್ಬೋದು ಎಷ್ಟು ಟೇಸ್ಟಿಯಾಗಿ ಇದೆ ಗೊತ್ತಾ. ನಾನು ಸ್ವಲ್ಪ ಟೇಸ್ಟ್ ಕೂಡ ನೋಡಿದೆ, ತುಂಬ ಚೆನ್ನಾಗಿದೆ ಪಲ್ಯ. ಚಪಾತಿಗಂತೂ ಹೇಳಿ ಮಾಡಿಸ್ದಂಗಿದೆ. ರೊಟ್ಟಿ ಚಪಾತಿ ಎರಡಕ್ಕೂ ನಾವು ತಿನ್ಬೋದು, ಸಕ್ಕತ್ತಾಗಿದೆ.
ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you so much.